ಯಾಕಣ್ಣ ಬೇಡವಾ? ಉಂಟುಗ್ಲಾ ಬೇಡವಾ? ಡೈರೆಕ್ಟ್ರು ಆ್ಯಂಡ್ ಸಾರಿಕಾಗ ಒಂದು ಮಾತು ಹೇಳ್ತೀನಿ.
ಡೈರೆಕ್ಟರ್ ಇಲ್ಲಿ
ಏ ಡೈರೆಕ್ಟರ್ ಕರೆಯಲ್ಲಿ ಕೆಲಸ ಐತೆ, ಮಂಜೇಶ್ ಬರೀಲಿ. ಸಾರಿಕಾ ಆ್ಯಂಡ್ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಬಾರಣ ನಿಂಚು ಕೆಲಸ ದಿವಸಿ ಈ ಬಾರಣ ಇಲ್ಲಿ. ಈ ಈ ಸಮಯದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ನಿರ್ದೇಶಕರಾದ ನೀವು ಅಣ್ಣ ಸಾಯಿ ಪ್ರಕಾಶ್ ಹತ್ರ ವರ್ಕ್ ಮಾಡಿದ್ರ? ಸ್ಪೋರ್ಟ್ಸ್ ಬೇಸ್ಡ್ ಸಿನಿಮಾಗೆ ಸೆಂಟಿಮೆಂಟ್ ಟಚ್ ಕೊಟ್ಟವ್ರೆ. ಇದೇ ಸಾರಿಕಾ ಮೂವತ್ತು ವರ್ಷದ ಹಿಂದೆ ಹುಟ್ಟಿದ್ರೆ ಶ್ರುತಿನ ಹಾಕೊಂಡು ಮಾಡೋರು, ಹೋಗ್ತಾರೆ. ಇಪ್ಪತ್ತು ವರ್ಷದಿಂದ ಯಾರೇ ರಾಧಿಕನ್ನ ಹಾಕೊಂಡು ಮಾಡೋರು, ಈಗ ಸಾರಿಕನ್ನ ಹಾಕೊಂಡು ಮಾಡೋರು. ರಾಧಿಕಾ ಇಲ್ಲ, ಈಗ ಸಾರಿಕಾ. ಯಾಕಂದ್ರೆ ಶ್ರುತಿ ಅವ್ರು ಮಾಡಿದ್ರೆ ಶ್ರುತಿ ಹಾಕಿದ ಬಾಲು ವಿಕೆಟ್ ಬಿತ್ತು ಕಣೋ ಗುಬಾಲು ಅಂತ ಟೈಟ್ಲ್ ಇರೋರು. ಈಗ ಶ್ರುತಿ ಇಲ್ಲ, ನಮ್ಮ ಸಾರಿಕಾ ಮಾಡಿದಾರೆ, ನಮ್ಮ ಮೈಸೂರು ಹುಡುಗಿ, ತುಂಬಾ ಪ್ರತಿಭಾವಂತೆ, ಸಿನಿಮಾ ಬಗ್ಗೆ ಬಹಳ ಕನ್ಸುಗಳು ಇಟ್ಕೊಂಡು ಅಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸ್ಪೋರ್ಟ್ಸ್ ಬೇಸ್ ಸಿನಿಮಾದಲ್ಲಿ ಅಣ್ಣ ಸಾಯಿ ಪ್ರಕಾಶ್ ಮನೆ ಮುಂದೆ ಒಂದು ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ರ ಕನ್ಫರ್ಮ್ ಕನ್ ಎಸ್ ಮಹೇಂದರು ಅವರು ಕಣ್ಣಲ್ಲಿ ಕಣ್ಣಲ್ಲಿ ಕೈ ತೋರ್ಸೋರು, ಅವ್ರ ಕಣ್ಣೀರಲ್ಲಿ ಸ್ನಾನ ಮಾಡಿಸಿದೀರಾ. ಅಷ್ಟೇ ಸ್ಪೋರ್ಟ್ಸ್ ಮೂವಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ವಿತ್ ಒಳ್ಳೆ ಮೆಸೇಜ್ ಇರೋ ಅಂಥದ್ದು. ಯೂಶಲಿ ಈಗೆಲ್ಲ ಹೇಳ್ತಾರಲ್ಲ, ಹೆಣ್ಮಕ್ಳ ಮಹತ್ವನ ಈ ಸಿನಿಮಾದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಈ ಸಮಯದಲ್ಲಿ ಸಾರಿಕಾಗ ಅಭಿನಂದಿಸ್ತೀನಿ. ಯಾಕೆಂದ್ರೆ ಈ ಸಿನಿಮಾ ಬಗ್ಗೆ ನಿಮ್ಗೆ ಗೊತ್ತಿಲ್ಲದ ಎರಡು ವಿಚಾರ ಹೇಳ್ತೀನಿ. ಈ ಸಿನಿಮಾ ಮಾಡ್ಬೇಕಾದ್ರೆ ಸಾರಿಕಾ ಬಹಳಷ್ಟು ಸಿನಿಮಾಗಳು ಬಂತಾಕೆಗೆ, ತುಂಬಾ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಎಲ್ಲ ಬಂದಾಗ ನಾನು ಈ ಸಿನಿಮಾ ಮುಗಿಸೋ ತನಕ ಬೇರೆ ಯಾವುದು ಮಾಡ್ತಾ ಇಲ್ಲ ಅಂತ ನನಗೆ ಸಿಕ್ಕ ಕೂಡ ಒಂದ್ಸಲ ಹೇಳಿದ್ರು. ನನಗೆ ತುಂಬಾ ಖುಷಿ ಆಯ್ತು ಒಂದು ಸಿನಿಮಾಗೆ ಆಕೆ ಇತ್ತಂತ ಡೆಡಿಕೇಶನ್. ಸೀರಿಯಸ್ಲಿ ಕನ್ನಡದಲ್ಲಿ ಹೀರೋಯಿನ್ಸ್ ಇಲ್ಲ, ಆ ಆ ಸ್ಪೇಸನ್ನ ಸಾರಿಕಾ ಪ್ರಾಮಾಣಿಕವಾಗಿ ತುಂಬ್ತಾರೆ ಅಂತ ನಾನು ಈ ಸಮಯದಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ. ನಿಜವಾಗ್ಲೂ ಪ್ರತಿಭಾವಂತ. ಈ ಸಿನಿಮಾಗೋಸ್ಕರ ಕನಿಷ್ಠ ಒಂದು ಒಂದೂವರೆ ವರ್ಷಗಳ ಕಾಲ ಬೇರೆ ಎಲ್ಲ ಸಿನಿಮಾಗಳನ್ನ ಮುಂದೆ ಇಟ್ಟು ಮಾಡಿದಂಥವ್ರು. ನನ್ನ ಫೋನ್ ಮಾಡಿ ಶೋ ನೋಡಬೇಕು ಅಂದಾಗ ಸೀರಿಯಸ್ಲಿ ನಾನು ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡ್ತೀನಿ ಅಂತ ಹೇಳಿದೆ. ಯಾಕೆಂದರೆ ಕನ್ನಡ ಸಿನಿಮಾನ ದುಡ್ಡು ಕೊಟ್ಟು ನೋಡಬೇಕು, ಅದು ಅದು ಆ ಥಿಯೇಟ್ರಲ್ಲಿ ಸಿಗುವಂಥ ಆನಂದನೇ ಬೇರೆ. ಕ್ರಿಕೆಟ್ ಬೇಸ್ಡ್ ಸಿನಿಮಾ ಆಗಿರೋದ್ರಿಂದ ಕನ್ನಡದಲ್ಲಿ ಚೆಕ್ the India ಹಿಂದಿಲಿ ಬಂದಿತ್ತು, ಕನ್ನಡದಲ್ಲಿ ತುಂಬ ಅಪರೂಪ ಇಂಥ ಪ್ರಯೋಗ. ಅದರಲ್ಲೂ ಹೊಸಬರನ್ನ ಹಾಕೊಂಡು ಅದಕ್ಕೆ ಅಷ್ಟೇ ಡೆಡಿಕೇಶನ್ಸ್ ಬೇಕಾಗತ್ತೆ. ನಿರ್ದೇಶಕರಿಗೆ ಅಭಿನಂದನೆಗಳು. ಬಟ್ ಅದ್ರ ಮಧ್ಯದಲ್ಲಿ ಆ ಸೆಂಟಿಮೆಂಟು ತುರ್ಕಿದ್ದೀರಾ, ಸೆಂಟಿಮೆಂಟು ವಿತ್ ಸ್ಪೋರ್ಟ್ಸ್ ಬೇಸ್ಡು. ಹೇಳಿದ್ನಲ್ಲ, ಶ್ರುತಿ ಮಾಡಿದ್ರೆ ಸಿನಿಮಾ ಟೈಟ್ಲ್ ಹೇಳಿ, ಶ್ರುತಿ ಹಾಕಿದ ಬಾಲು ವಿಕೆಟ್ ಬಿತ್ತು ಕಣೋ ಗುಬಾಲು. ಶ್ರುತಿ ಇಲ್ಲ, ನಮ್ಮ ಸಾರಿಕಾ ಮಾಡಿದ್ದಾರೆ. I wish you all the best and
Thank you so much, thank you so much sir.
ತುಂಬ ಒಳ್ಳೇದಾಗ ಅಣ್ಣ ಬರೋಣ. ಇಲ್ಲಿ ಎಲ್ಲ ಆಯ್ತು, ಡೈರೆಕ್ಟರ್ ಮಿಸ್ಟೇಕ್ ಮಾಡೋರು. ಸಾರಿ, ಏನು ಮಿಸ್ಟೇಕ್ ಮಾಡಿದಾರೆ ಹೇಳಿ ನೋಡೋಣ.
ಏನ್ ಸರ್, ನೀವು ಹೇಳಿ ಸರ್.
ಹೇಳಿ ಏನು ಮಿಸ್ಟೇಕ್ ಮಾಡೋರೆ?
ನಂಗೆ ಗೊತ್ತಿಲ್ಲ ಸರ್, ನೀವು ಹೇಳಿ.
ಏನಿಲ್ಲ, ಲಾಸ್ಟಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತೆ, India versus Pakistan. Pakistan cricket team ಅವರು ಬುರ್ಕಾ ಹಾಕೊಂಡು ಆಡ್ಬೇಕಿತ್ತು ಅವ್ರು, ಪಾಕಿಸ್ತಾನದವ್ರು ಹಂಗೆ ತಗೊಂಡು ಮಾಡು. ಸೊ ನಾರ್ಮಲ್ ಆಗಿ ತೋರ್ಸವ್ರೆ, ಅದೊಂದು ಮಿಸ್ಟೇಕು ಡೈರೆಕ್ಟರ್ ಮಾಡ್ಬಿಟ್ಟವ್ರೆ, ಅದೊಂದು ಗೊತ್ತಾಗಿಲ್ಲ ಅವ್ರಿಗೆ ಪಾಪ. ಇದೊಂದ್ಸಲ ಎಕ್ಸ್ಕ್ಯೂಸ್ ಮಾಡಿ, ಅವ್ರನ್ನ ಕೇಳಿ, ನನ್ನಲ್ಲ ಗುರು, ಅವ್ರು ಕೇಳು ಗುರು.
ಕ್ಷಮೆ ಇರಲಿ.
ಸೊ ಒಳ್ಳೇದಾಗ್ಲಿ. ಚಂದನ್ ಶೆಟ್ಟಿ ಒಂದು ಸಾಂಗ್ ಆಡಿದಾರಲ್ಲ, ಚಂದನ್ ಶೆಟ್ಟಿ ಕೂಡ ಒಂದು ಒಳ್ಳೆ ಸಾಂಗ್ ಆಡಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ.
ಎಸ್ ಸರ್,
Thank you.
ಅಣ್ಣ, ಮಲಗಿದ್ದಾಗ ಏನಕ್ಕೆ ಕಣ ಹಂಗೆಲ್ಲ ಮಾಡ್ದೆ? ಒಂದ್ ಸೀನ್ ಐತೆ, ಮಲಗಿದ್ದಾಗ ಹಂಗೇನೋ ಮಾಡ್ ಏನ್ ಮಾಡ್ತಾರೆ ಅಂತ ಸಿನಿಮಾ ಬಂದು ನೋಡಿ. ಬನ್ನಿ.
ಬನ್ನಿ ಬನ್ನಿ.